बहुत भारी काम कर रहे।
हाँ?
नहीं, सही काम कर रहे।
अच्छा है ना?
ये हुआ तो काम सही होता है।
अच्छा है ना?
हाँ, अरे क्या लगा तुम?
हाँ।
आप कब किसी को ऐसा करे तो कैसा?
हाँ।
ठंडे होते।
हाँ? ಅದು ಫ್ಯಾಮಿಲಿ ಓಡಿಸ್ತಾವ್ರ ಗಾಡಿ, ಗೌರ್ಮೆಂಟ್.
गाड़ी फैमिली में लोग चले आ रहे हैं।
ಗೌರ್ಮೆಂಟ್ ಗಾಡಿ.
फैमिली को चला रहे हो ना?
हाँ, पकड़ बोल ले आ रहे हैं, कुछ नहीं पकड़ रहे।
गवर्नमेंट गाड़ा फैमिली को उठा को चला रहे हैं। तो तुम्हारा ये अलग टीम है क्या तुम्हारी है?
ಟೀಮ್ ಅಲ್ಲ, ಪಕ್ಷ ಏನ, ಪಾರ್ಟಿ ಏನ? ಪಾರ್ಟಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಾರ್ಟಿ ಏನ?
ಕರ್ನಾಟಕ ಪಾರ್ಟಿ ಅದ.
ಸ್ವಂತ ಎಲ್ಲಿ ಅವ್ರದ್ದು ಯಾರೋ ಸಂಬಂಧಿಕ, ದೂರದ ಸಂಬಂಧಿಕರುಗಳು ಗಾಡಿ ಕೊಡ್ಬರ್ತಿರ. ಆ ಡ್ರೈವರ್ ಗೌರ್ಮೆಂಟ್ ಡ್ರೈವರ್ ಅಲ್ಲ ಅವ. ಸರ್ಕಾರಿ ವಾಹನ ಯಾವಾಗ ಬೇಕು, ಯಾರು ಬೇಕಾದ್ರೆ ತೊಗೊಂಡ್ ತಿರ್ಗಾಡೋ ಸಂಬಂಧ ಇಲ್ಲ.
ಸರ್ಕಾರಿ ವಾಹನವನ್ನ ಇವರ ಸ್ವಂತಕ್ಕೆ ಬಳಸ್ತಾ ಇರೋದ್ರಿಂದ ಇದು ಒಂದು ಕರ್ತವ್ಯದ ದುರುಪಯೋಗ, ಸರ್ಕಾರದ ಹಣವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ನಮ್ಮ ತೆರಿಗೆ ಕಟ್ಟಿದ ದುಡ್ಡು. ಮತ್ತು ಅವ್ರೇನು ಸಂಬಂಧ ಇಲ್ದವ್ರು ಬಂದು ಕೂತಾರ ಅಲ್ಲಿ. ಅಧಿಕಾರಿಗಳು ಯಾರು ಅಲ್ಲ, ಅವ್ರ ಸಂಬಂಧಿಕರು ಅಂತ. ಸಂಬಂಧಿಕರ ಮೊಮ್ಮಕ್ಕಳ ಗಾಡಿ ತೊಗೊಂಡ್ರೆ, ಗೌರ್ಮೆಂಟ್ ಗಾಡಿ ತೊಗೊಂಡ್ರೆ
ಯಾವ
ಆ PWD ಆಗಿರ್ಬೇಕು.
ಇದು
ಎಲ್ಲ ಸರ್ಕಾರಿ ಅಧಿಕಾರಿಗಳು ಯಾವ ಲಂಚ ತಗೊಂಡ್ರೆ ಬೆಂಡ್ ಎತ್ತೀವಿ.
ಗಾಡಿ ಮನೆ ಕಡೆ ಬಳಸ್ಕೊಳತ್ತ
ಗೌರ್ಮೆಂಟ್ ಗಾಡಿ ಗೌರ್ಮೆಂಟ್ ಪ್ರೈವೇಟ್ ಗಾಡಿ.
ಒಂದು ನೋಡಿ ಸರ್, ಕೇಳಿಸ್ಕೊಳ್ಳಿ. ಒಂದು ಇಷ್ಟು ಹೇಳಕ್ ಇಷ್ಟಪಡ್ತೀನಿ ನಿಮಗೆ ನೋಡಿ, ದಯವಿಟ್ಟು ಸಂಬಳ ಬರುತ್ತೆ, ಬೇರೆ ಬೇರೆ ಭತ್ಯೆ ಬರುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ
ಹಾಂ, ಹೊಂಟ್ರು.
ಆಮೇಲೆ ಹೋಗ್ಕಾನ ಹೋಗ್ಬಿಡ್ತಾನ, ಸಿಗುದಿಲ್ಲ ಅವ್ರು.
ಕರ್ನಾಟಕ.
ನೀವು ಜನರಿಗೆ ದ್ರೋಹ ಮಾಡ್ದಂಗೆ, ಸರ್ಕಾರಕ್ಕೆ ಮೋಸ ಮಾಡ್ದಂಗೆ ಅದೇನಾದ್ರು ಮಾಡ್ತಾ ಇದ್ರೆ ನೀವು ನಿಲ್ಲಿಸ್ಬೇಕು ಸರ್. ಈ ಕೂಡಲೇ ನಿಲ್ಲಿಸ್ಬೇಕು. ನೀವು ಈ ತರದ್ ಮಾಡಬಾರ್ದು. ನೀವು ಮಾಡಬಾರ್ದು ಅಷ್ಟೇ, ಯಾವತ್ತಿಗೂ ಮಾಡಬಾರ್ದು. ನಿಮ್ಮ ಇನ್ನು ಎಷ್ಟು ನಿಮ್ಗೆ ಕಾಲಾವಧಿ ಇದೆ ಗೊತ್ತಿಲ್ಲ, ನಿಮ್ಮ ಸರ್ವಿಸ್ ಎಷ್ಟಿದೆ ಅಂತ. ನಿಮ್ ಸರ್ವಿಸ್ ಅಲ್ಲಿ ನಿಮ್ಮನ್ನು ಬಿಟ್ಟು ಇನ್ ಯಾರಿಗೂ ಕೂಡ ಹತ್ತಕ್ ಬಿಡಬಾರ್ದು. ನೀವು ಗಾಡಿ ಒಳಗಡೆ ನಿಮ್ ಖಾಸಗಿ ಕೆಲಸಗಳಿಗೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು. ನೀವು ನಾವು ಒಳ್ಳೆ ಸಮಾಜ ಕಟ್ಟಬೇಕು, ಒಳ್ಳೆ ರಾಜಕೀಯ ವ್ಯವಸ್ಥೆ ಕಟ್ಟಬೇಕು ಅಂತ ಹೋರಾಡ್ತಾ ಇದೀವಿ. ನಿಮ್ಮ ತರ ಈ ಕಾರ್ಗಳನ್ನ ಅಡ್ಡ ಹಾಕೊಂಡು ನಿಮಗೆ ಬುದ್ಧಿ ಹೇಳೋದೇ ನಮ್ ಕೆಲಸ ಆಗೋಗ್ಬಿಟ್ಟಿದೆ. ಮಾಡಿ ಸ್ಪೀಡ್ ಹಾಕ್ಬಾರ್ದು ಅಷ್ಟೇ. ನಮ್ಮ ಬೀದರಲ್ಲಿ ನಮ್ಮವ್ರು ಇರ್ತಾರೆ, ಗಮನಿಸ್ತಾ ಇರ್ತಾರೆ. ನಿಮ್ದೆಲ್ಲ ನಾನು ಈ ಮುಖಾಂತರ ಇವ್ರ ಮುಖಾಂತರ ರಾಜ್ಯ ಜನರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಿಟ್ಬಿಡಿ ಈ ತರದ್ ಮಾಡೋದನ್ನ. ಚೀತು ಅಂತ ಹೋಗಿದ್ದಾರೆ. ನಿಮ್ ತಂದೆ ಸಂಬಳ ಎಷ್ಟು ಮೇಡಮ್? 1 ಲಕ್ಷ 2 ಲಕ್ಷ ಸಂಬಳ ಇರ್ಬೋದು ಅವ್ರಿಗೆ. ಕ್ಯಾಬಲ್ಲಿ ಕಳಿಸ್ಬೋಯ್ತು, ಯಾರು ತರ ಚಿಲ್ಲರೆ ಮನುಷ್ಯನ ತರ ಮಾಡಿದ್ರು ಮರ್ಯಾದೆ ತೆಗ್ದಿದೆ ನಿಮ್ಮ ಅಪ್ಪ ಇವತ್ತು. ಈ ರೀತಿಯಾಗಿ ನಿಮ್ ಮನೆಯವ್ರಿಗೂ ಮರ್ಯಾದೆ ಹೋಗುವಂತ ಕೆಲಸನ ಆಫೀಸರ್ಗಳು ಮಾಡಬಾರ್ದು. ಈಗಷ್ಟೇ ಅಲ್ಲಿ ಗುರುನಾನಕ್ ಅವ್ರದ್ದು ಇದು ಯಾವ್ದದು ಗುರುದ್ವಾರಕ್ಕೆ ಹೋಗಿದ್ವಿ, ಅಲ್ಲೊಬ್ಬ ಇಡಿಯಟ್ AC ಅಂತೆ ಗುಬಾಲ್ಡು ಓಡೋಗ್ತಾನೆ. ಯಾಕೆ ಬಂದಿದ್ಯಾ ಅಂತ ಕೇಳಿದ್ರೆ ಅಲ್ಲಿ ಗುರುದ್ವಾರ ಒಳಗಡೆ. ಈಗ ಇಲ್ಲಿ ಬಂದ್ರೆ ಇಲ್ಲಿ ಹಿಂಗೆ ಬೀದರಲ್ಲಿ ಏನ್ ಬೀದರಲ್ಲಿ ಯಾರು ಹೇಳೋರು ಇಲ್ಲ ಕೇಳೋರು ಇಲ್ಲ ಅಂತ ಹೇಳಿ ಇವ್ರ ಅಧಿಕಾರಿಗಳು ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ಸರ್ಕಾರಿ ಸ್ವತ್ತನ್ನ ತಮ್ಮದೇ ಅನ್ನೋ ರೀತಿಯಲ್ಲಿ ತಮ್ಮ ಅವ್ರ ಅಪ್ಪಂದು ಅವ್ರ ತಾತಂದು ಅವರ ಪೂರ್ವಜರದು ಅನ್ನೋ ರೀತಿಯಲ್ಲಿ ಬಳಸ್ಕೊತಾ ಇರ್ತಕ್ಕಂಥ ಅಧಿಕಾರಿಗಳು ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೋಬೇಕು. ರಾಜ್ಯಾದ್ಯಂತ ಇವತ್ತು KRS ಪಕ್ಷದ ಸೈನಿಕರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ನೀವು ಮಾಡ್ತಕ್ಕಂಥ ಏನು ಅನ್ಯಾಯ, ಅಕ್ರಮ, ಮೋಸಗಳನ್ನ ತಡೆಯೋದಕ್ಕೆ ಇವತ್ತು ಸಜ್ಜಾಗಿ ನಿಂತಿದ್ದಾರೆ. ಆ ಒಂದು ಕಾರಣದಿಂದಾಗಿ ಮತ್ತೆ ಅದರ ಭಾಗವಾಗಿ ಇವತ್ತು KRS ಪಕ್ಷ ರಾಜ್ಯಾದ್ಯಂತ ಕರ್ನಾಟಕಕ್ಕಾಗಿ ನಾವು, ಕರ್ನಾಟಕವನ್ನ ಉಳಿಸೋದಿಕ್ಕೆ ನಾವು, ಕರ್ನಾಟಕವನ್ನ ಕಾಪಾಡೋದಿಕ್ಕೆ ಇಂತಹ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಅವರಿಂದ ಈ ದೇಶ, ಈ ನಾಡನ್ನ ಕಾಪಾಡೋದಕ್ಕೆ KRS ಪಕ್ಷ ಅಂತಕ್ಕಂಥ ಒಂದು ಜಾಥಾವನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದ್ರ ಭಾಗವಾಗಿ ನಾವು ಇವತ್ತು ಬೀದರ್ಗೆ ಬಂದಿರುವಂತದ್ದು. ಇಲ್ಲಿ ನೋಡಿದ್ರೆ ಎರಡು ಜನ ಅಧಿಕಾರಿಗಳು ಈ ರೀತಿಯಾಗಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಒಂದು ಅರ್ಧ ಗಂಟೆ ಸಮಯದಲ್ಲಿ ನಮ್ಗೆ ಇಬ್ಬರು ಸಿಕ್ಕಾಕೊಂಡಿದ್ದಾರೆ. ಭಾನುವಾರ ಮನೆ ಮಂದಿರ ಕುಂಡಿಸ್ಕೊಂಡು ಅಧಿಕಾರಿ ಹೋಗ್ತಾ ಇದ್ದಾನೆ. ಕೇಳ್ಬೇಕಣ, ನೀವೆಲ್ಲ ಯುವಕರು ಇರ್ತಕ್ಕಂಥವ್ರು ಈ ತರ ಸರ್ಕಾರಿ ವಾಹನದಲ್ಲಿ ಅಧಿಕಾರಿಗಳಿಲ್ಲ ಅಂತ ಅಂದ್ರೆ ಅವ್ರ ಮನೆಯವರು ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ, ಪೊಲೀಸ್ ಇದ್ರೆ ಪೊಲೀಸ್ ಹೋಗ್ಬೇಕು.
ಅಲ್ಲಿ ದೊಡ್ಡವ್ರು ನೋಡ್ತಾ ಇದ್ದಾರೆ,
ಅವ್ರ ಹೆಂಡತಿ ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ವಾಹನ ಅಲ್ಲ. ನೀವು ಕೇಳ್ಬೇಕು, ಪ್ರಶ್ನೆ ಮಾಡ್ಬೇಕು.
ತಿಳಿದಂತವ್ರು ನೋಡ್ತಾ ಇದಾರೆ ನೋಡಿ.
ಅವ್ರು ಹಾಕುವಂತ ಡೀಸೆಲ್ ನಮ್ದೇ ದುಡ್ಡು, ನಮ್ಮ ದುಡ್ಡಲ್ಲೇ ಅವ್ರಿಗೆ ಡೀಸೆಲ್ ಹಾಕ್ಸೋದು. ನಾವು ಸುಮ್ನೆ ಅವ್ರಿಗೆ ಓಡಾಡಕ್ ಬಿಟ್ರೆ ನಮ್ಗೆ ನಷ್ಟ ಅಲ್ವಾ? ನಾಳೆ ತೆರಿಗೆ ಜಾಸ್ತಿ ಮಾಡ್ತಾರೆ, ಸಿದ್ದರಾಮಯ್ಯ ಜಾಸ್ತಿ ಮಾಡ್ತಾನೆ, ಮೋದಿ ಜಾಸ್ತಿ ಮಾಡ್ತಾನೆ. ಯಾರು ಕಟ್ಟೋದು? ನಾವು ಕಟ್ಟೋದು, ಅವ್ರು ಮಜಾ ಮಾಡೋದು. ಕ್ಯಾಬ್ ಇದೆ ತಾನೆ, ಕ್ಯಾಬ್ ಬಳಸ್ಬೇಕು ತಾನೆ. ಇದಿಷ್ಟನ್ನ ನಾನು ಹೇಳ್ತಾ ರಾಜ್ಯದ ಜನರಿಗೆ, ಹಾಗೇನೆ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರಿ ಅಂತ ಕೇಳ್ಕೊತಾ, ಅವ್ರಿಗೇನೋ ಹೆಣ್ಮಕ್ಳು ಇರೋದ್ರಿಂದ ನಾವು ಹೆಚ್ಚು ಪ್ರಶ್ನೆ ಮಾಡೋದ್ ಬೇಡ. ಜನರಿಗೆ ಗೊತ್ತಾಗಿದೆ, ಇವ್ರಿಗೆ ಆಕ್ಷನ್ ತಗೊಳಂಗಿದ್ರೆ ಇವ್ರು ಖಂಡಿತವಾಗಿ ಈ ಕೂಡಲೇ ಆಕ್ಷನ್ ತಗೋಬೇಕು ಮೇಲಧಿಕಾರಿಗಳು. ಅದು ನಮ್ ಜವಾಬ್ದಾರಿ ಅಲ್ಲ. ನಾವು ಇದನ್ನ ಏನಿದೆ ಅಂತ ಹೇಳಿ ತೋರ್ಸುವಂತ ಕೆಲಸವನ್ನು ನಾವು ಮಾಡಿದೀವಿ. ಯಾರು ನೋಡೋಣ ಮಿಕ್ಕಿದ್ದು ಯಾವ ಅಧಿಕಾರಿಗಳು ಇವ್ರ ಮೇಲೆ ಯಾವ ಕ್ರಮ ಜರುಗಿಸ್ತಾರೆ ಅಂತ ಕೇಳೋಣ. ನಿಮ್ಮ ಹೆಸರೇನಣ್ಣ? ಇದಿಷ್ಟು ಇವತ್ತು ಬೀದರ್ನ ಯಾವ ರೋಡ್ ಇದು?
Bus stand ಹತ್ರ,
ಬೀದರ್ನ ನ್ಯೂ ಬಸ್ ಸ್ಟ್ಯಾಂಡ್ ರೋಡ್ನ ಯಾವುದು ಲೆನಿನ್ ಕ್ಲಬ್ ಅಂತ ಒಂದು ಬಟ್ಟೆ ಅಂಗಡಿ ಇದೆ.
ಗುರುದ್ವಾರ ಇದ್ರ.
ಆ ಬಟ್ಟೆ ಅಂಗಡಿ ಮುಂದ್ಗಡೆ ಪೈ ಅಂತ ಪೈ ಎಲೆಕ್ಟ್ರಾನಿಕ್ ಶೋರೂಮ್ ಇದೆ. ಆ ಶೋರೂಮ್ ಮುಂದ್ಗಡೆ ಇವರು ನಮ್ಗೆ ಸಿಕ್ಕಾಕೊಂಡಿದ್ದು. ನೋಡೋಣ ಯಾವ ಅಧಿಕಾರಿಗಳು ಇವ್ರ ಮೇಲೆ ಏನ್ ಕ್ರಮ ಜರುಗಿಸ್ತಾರೆ ಅಂತ. ರಾಜ್ಯದ ಜನರು ಎಲ್ಲೇ ಈ ರೀತಿಯಾದಂತಹ ಅಧಿಕಾರ ಮತ್ತೆ ಸರ್ಕಾರಿ ಸವಲತ್ತುಗಳು ದುರುಪಯೋಗ ಆಗ್ತಾ ಇದ್ರೆ ದಯಮಾಡಿ ಪ್ರಶ್ನೆ ಮಾಡಿ. KRS ಪಕ್ಷದವ್ರ ಗಮನಕ್ಕಾದ್ರೂ ಕನಿಷ್ಠ ತಗೊಂಬರುವಂತ ಕೆಲಸವನ್ನ ಮಾಡಿ ನಮ್ಮ ಈ ನಾಡಿನ ಜನರ ತೆರಿಗೆ ಹಣ ಉಳಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ. ನಮಸ್ಕಾರ.